ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Yamuna Srinidhi. ಇನ್ನೇನು ನಾವೆಲ್ಲರೂ ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಕ್ಯಾಲೆಂಡರ್ ಹೊಸ ವರ್ಷಕ್ಕೆ 2025ಕ್ಕೆ ಕಾಲಿಡ್ತಾ ಇದ್ದೀವಿ. ಕೆಲವರು 2025ನ್ನ ವಿಜೃಂಭಣೆಯಿಂದ ಸಂಭ್ರಮಿಸ್ತಾ ಸ್ವಾಗತಿಸಬೇಕು ಅಂತ ತಯಾರಿ ನಡೆಸ್ತಾ ಇರ್ತೀರಾ. ಇನ್ನ ಕೆಲವರು ಹೊಸ ವರ್ಷಕ್ಕೆ ಏನು ಸಂಕಲ್ಪವನ್ನ ಮಾಡ್ಕೊಳ್ಬೇಕು ಅಂತ ತಯಾರಿ ನಡೆಸ್ತಾ ಇರ್ತೀರಾ. NewYearResolution. ನನಗೆ ಪ್ರತಿ ವರ್ಷ ಕೇಳಲಾಗುತ್ತೆ ಈ ಪ್ರಶ್ನೆ, ಬರುವ ಹೊಸ ವರ್ಷಕ್ಕೆ ನಿಮ್ಮ ಸಂಕಲ್ಪ ಏನು ಅಂತ. ಆದ್ರೆ ಪ್ರತಿ ವರ್ಷನೂ ನನ್ನ ಉತ್ತರ ಇದೇ ಆಗಿರುತ್ತೆ. ಅದೇನು ಅಂತಂದ್ರೆ, ನಾನು ನಿನ್ನೆಗಿಂತ ಇವತ್ತು ಮಾಡುವಂಥ ಕೆಲಸನ ಚೆನ್ನಾಗಿ ಮಾಡಬೇಕು, ನಿನ್ನೆ ಮಾಡಿದಂತಹ ತಪ್ಪುಗಳನ್ನ ಇವತ್ತು ಮಾಡಬಾರದು, ನಿನ್ನೆಗಿಂತ ಇವತ್ತು ಪ್ರೊಡಕ್ಟಿವ್ ಆಗಿರಬೇಕು ಅನ್ನೋ ವಿಚಾರದಲ್ಲಿ ನಿನ್ನೆ ಇವತ್ತು ಅಷ್ಟರಲ್ಲೇ ನಾನು ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ, ಹಾಗೆ ನಾನು ಸಾಕಷ್ಟು ವಿಚಾರಗಳನ್ನ, ಸಾಕಷ್ಟು ಸಮಾಜ ಸೇವೆಯನ್ನ, ಸಾಕಷ್ಟು ಪ್ರಾಜೆಕ್ಟ್ಗಳನ್ನ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ದೂರದ ಯೋಚನೆಯನ್ನ ಅಥವಾ ಸಂಕಲ್ಪಗಳನ್ನ ನಾನು ಮಾಡೋದಿಲ್ಲ. ಶಿಸ್ತು ಅನ್ನೋದು ಮತ್ತೆ ಪಂಕ್ಚುಯಾಲಿಟಿ ಅನ್ನೋದು ಏನಿದೆ, ಸಮಯ ಪ್ರಜ್ಞೆ, ಇದು ಮುಂಚೆಯಿಂದನೂ ನಡ್ಕೊಂಡು ಬಂದದ್ದು. ಸೊ ಹಾಗಿರೋದ್ರಿಂದ ನಾನು ದಿನನಿತ್ಯ ಸಂಕಲ್ಪ ಮಾಡ್ತೀನಿ ಹೊರತು ಅದು ಕೇವಲ ಹೊಸ ವರ್ಷಕ್ಕೆ ಮಾತ್ರ ಮೀಸಲಾಗಿರೋದಿಲ್ಲ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಹೊಸ ವರ್ಷಕ್ಕೆ ಹಾರ್ದಿಕ ಶುಭಾಶಯಗಳನ್ನ ಹಾಗೂ ಶುಭವನ್ನ ಕೋರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.